ಇಲ್ಲಿರುವಂಥ ಮಾಣಿಕ್ ಭಾಗದ ನಮ್ಮ ಶಾ ಅವರು, ನಮ್ಮ ಶೀತಲ್ ಅವರು ಮತ್ತೆಲ್ಲ ನಿರಂತರವಾಗಿ ಪ್ರಯತ್ನ ಮಾಡಿ ಇಷ್ಟೊಂದು ಅದ್ಭುತವಾದಂಥ ದೊಡ್ಡ ಸಂಪತ್ತನ್ನು ವಿಜಯಪುರ ನಗರದಲ್ಲಿ ನಿರ್ಮಾಣ ಮಾಡಿದ್ದಾರೆ. ವಿಜಯಪುರ ಆದಿಲ್ಶಾಹಿಂದಲ್ಲ, ವಿಜಯಪುರ ಚಂದ್ರಗುಪ್ತ ಮೌರ್ಯನಿಂದ ಹಿಡಿದು ವಿಜಯಪುರಕ್ಕೆ ಇತಿಹಾಸ ಇದೆ. ನಮ್ಮ ತಲೆಯಾಗಿ ದೇಶನಾಗ ಒಂದೇ ತಲೆಯಾಗ ತುಂಬಿಟ್ಟಾರೆ. ಏನಪ್ಪಾ ಅಂದ್ರೆ ಮೊಘಲರು, ಆದಿಲ್ ಶಾಹಿಗಳು, ಕುತುಬ್ ಶಾಹಿಗಳು, ಬರೀದ್ ಶಾಹಿಗಳು, ಟಿಪ್ಪು ಸುಲ್ತಾನ ಬಿಟ್ಟರೆ ಈ ದೇಶದ ಇತಿಹಾಸನೇ ಬರೀಲಿಲ್ಲ ಅಂತ ಕಳ್ಳರ ಕೈಗೆ ಸಿಕ್ಬಿಡ್ತು ಪುಸ್ತಕ. ನೋಡಿ, ಇಲ್ಲಿ ಕವಿ ರತ್ನ ರಾಜಮ ಯಾವ್ದ್ರದು ಕವಿರತ್ನ ನಾಗಚಂದ್ರ ಪಂಪ ಮಹಾಕವಿ. ಆ ರೋಡಿಗೆ ಹೆಸರಿಡಬೇಕಾದ್ರೆ ಹೆಂಗ್ ಇಡ್ತೀರಿ ನೋಡ್ತೀನಿ ಅಂತಿದ್ರು ಅಲ್ಲಿ. ಪಾಪ ನಮ್ಮ ಜೈನ ಸಮಾಜದವ್ರು ಬಂದು ಹೇಳಿದ್ರು ನನಗೆ, ಯಾವ ಮಗ ತೆಗಿತಾನೆ ನೋಡೋಣ ಅಂತಂದೆ. DC ಅವ್ರ ಮನೆ ಮುಂದಿನ ಒಂದು ರಸ್ತೆಗೆ ಹೆಸರಿಟ್ಟಿವಿ ನಾವು. ಇನ್ನೂ ಅಲ್ಲಿ ಒಂದು ಜೈನ ಇದು ಇದೆ, ಅದನ್ನ ಅರ್ಕಾಲಜಿಕಲ್ ನಾವು ಬರ್ದಿದ್ದೀನಿ. ಮಲ್ಲಿನಾಥ ಮಂದಿರ, ಮಲ್ಲಿನಾಥ ಮಂದಿರ ಒಂದಿದೆ, ಅದನ್ನು ASIದವರಿಗೆ ಸರ್ವೆ ಮಾಡ್ಬೇಕಂತೇಳಿ ಬರ್ದೀನಿ. ಆ ರಸ್ತೆ ಇಡ್ಲಿಕ್ಕೆ ಏನೋ ಆಗ್ಬಿಡ್ತದೆ. ನಾ ಹೇಳ್ದೆ, ಅವಾಗ ನನ್ನ ಸರ್ಕಾರ ಇತ್ತು, ನನ್ನ ಸರ್ಕಾರ ಇದ್ರು ನಮ್ಮವ್ರು ಯಾರಿಗೂ ಅನ್ಸುತ್ತದೂ ಇಲ್ಲ. ಬೊಮ್ಮಾಯಿ ಹೋಮ್ ಮಿನಿಸ್ಟರ್ ಇದ್ರು. ನೋಡ್ರಿ, ಏನ ಗದ್ದಲ, ನೀ ಅದಕ್ಕೆ ಅಂತ ಕೇಳ್ದ ನಾನು. ಹೋಮ್ ಮಿನಿಸ್ಟರ್ ಅದಿ, 144 ಲಾಗು ಮಾಡು, ಗುಂಡು ಹಾಕು, ನಾ ಅಲ್ಲಿ ಬೋರ್ಡ್ ಹಚ್ಚಿ ಬರ್ತೀನಿ, ಏನು ಮಾಡ್ತಾರೆ ನೋಡೋಣ ಅಂತ ಹೇಳಿ. ಆಯ್ತು ಕೊಟ್ರೆ ನಿಮ್ಗೆ ಯಾರು ಹೇಳೋರು, ಯಡಿಯೂರಪ್ಪನಿಗೆ ಹೇಳೋಕ್ಕಾಗತ್ತಿಲ್ಲ ನನಗೇನು ಅಂತೇಳಿ ಬಿಟ್ಟರು. ಅವತ್ತು ಅದನ್ನು ಬೋರ್ಡ್ ಹಾಕಿದ್ವಿ, ಯಾರೋ ತೆಗಿ ತಾಕತ್ತಿನ ತನ ಯಾರು ಬಗಿಲ್ಲ. ಭಾಳ ಮಂದಿ ಸವಾಲು ಹಾಕಿದ್ರು ಅದಕ್ಕೆ. ನಾವು ಜೈನ ಧರ್ಮ ಅನ್ನುವಂಥದ್ದು ಭಾರತದ ಅತ್ಯಂತ ಪುರಾತನ ಧರ್ಮ. ನೋಡಿ, ನಮ್ಮ ದೇಶದಲ್ಲಿ ಭರತನ ಹೆಸರಿನಿಂದ ಭಾರತ, ಭರತ ಮಹಾರಾಜನ ಹೆಸರನ್ನೇ ಭಾರತ ಆಯಿತು. ಇವತ್ತು ನಮ್ಮ ದೇಶದಲ್ಲಿ ಯಾವ ಧರ್ಮಗಳು ಇವತ್ತು ಸ್ಥಾಪನೆ ಆಗ್ಯಾವು, ಅವು ಎಂದೂ ದೇಶದ್ರೋಹಿ ಕೆಲಸವನ್ನ, ಈ ದೇಶದ ಅನ್ನ ತಿಂದು ಬೇರೆ ದೇಶದ ಬಗ್ಗೆ ಗುಣಗಾನ ಮಾಡುವಂಥ ಧರ್ಮ ಒಂದೂ ಇಲ್ಲ. ಅದು ಜೈನ ಧರ್ಮ ತಗೋರಿ, ಸಿಖ್ ಧರ್ಮ ತಗೋರಿ, ಬೌದ್ಧ ಧರ್ಮ ತಗೋರಿ, ಎಲ್ಲರೂ ನಮ್ಮ ದೇಶದ ಋಣಿಯಾಗಿ ಭಾರತ ಮಾತೆಯನ್ನು ಪೂಜೆ ಮಾಡ್ತಾರೆ. ಪಾರ್ಸಿಗಳು ಬಂದರು ಒಂದು ಕಾಲಕ್ಕೆ, ಟಾಟಾ ಅವ್ರ ಪೂರ್ವಜರು ಒಂದು ರಾಜನ ಬಳಿ ಬಂದರು. ಆ ರಾಜ ಕೇಳ್ದ, ಹೌದಪ್ಪ ನಾವೆಲ್ಲ ನೆಮ್ಮದಿಯಿಂದ ಇದೀವಿ, ಇಲ್ಲಿ ಹಿಂದೂಗಳು ನೀವು ಪಾರ್ಸಿಗಳು ಬಂದು ಇವ ಬಂದು ಹೆಂಗೆ ಹೆಂಗೆ ಮಾಡ್ಲಕತ್ತಾರ ನೋಡ್ಲಕತ್ತಿರ. ನಮ್ಮ ಬಿಜಾಪುರ್ನಾಗ ಭಾಳ ಕಾಟಿತ್ರಿ, ಈಗ ನಾ ಬಂದ ಮ್ಯಾಗ ಎಲ್ಲ ಕಪ್ಪಾಗೈತಿ. ಅವಾಗ ಆ ಪಾರ್ಸಿಗಳ ಏನು ಹಿಂದಿನವ್ರು ಇದ್ರಲ್ಲ ಹಿರಿಯರು, ಇಲ್ಲ ಮಹಾರಾಜರೇ, ನಾವು ನಿಮ್ಮ ದೇಶದ ನಿಮ್ಮ ಸಂಸ್ಕೃತಿಯ ಭಾಗವಾಗಿ ನಾವು ಇರ್ತೀವಿ ಅನ್ನೋಂಥ ಭರವಸೆ ಅವತ್ತು ಕೊಟ್ಟರು ಪಾರ್ಸಿಗಳು ಸಾವಿರಾರು ವರ್ಷಗಳ ಹಿಂದೆ. ಹೆಂಗಪ್ಪ ಅಂದ್ರೆ ಮಹಾರಾಜ ಹೇಳ್ತಾರೆ, ಒಂದು ಹಂಡೆ ಹಾಲು ತರ್ಸ್ರಿ ಅಂತ ಹೇಳ್ತಾರೆ. ಮಹಾರಾಜ ಹಾಲು ತರಿಸ್ತಾನೆ. ಆ ಪಾರ್ಸಿಗಳನ್ನ ಸಕ್ಕರೆ ಹಾಕ್ತಾರ. ಸಕ್ಕರೆ ಹಾಕಿ ಏನ್ ಹೇಳ್ತಾರ, ನಿಮ್ಮ ಇರುವಂತ ಹಾಲಿನಲ್ಲಿ ನಾವು ಸಕ್ಕರೆಯಾಗಿ ಇರ್ತೀವಿ ಅಂತ ಹೇಳಿ ಇವತ್ತು ಟಾಟಾ ಅನ್ನುವಂಥ ಒಂದು ಸಂಸ್ಥೆ ನೀವು ಹೇಳಕತ್ತೀರಿ. ಟಾಟಾ ಇಡೀ ನಮ್ಮ ದೇಶದಲ್ಲಿ ಭಾರತದ ಸೈನಿಕರಿಗೆ, ನಮ್ಮ ದೇಶದ ಯಾವುದೇ ಒಳ್ಳೆಯ ಕಾರ್ಯಕ್ಕೆ ಹೆಚ್ಚು ದಾನ ಕೊಡುವಂತ ಒಂದು ಸಂಸ್ಥೆ ಪಾರ್ಸಿಗಳದು, ಅದು ಟಾಟಾ ಸಂಸ್ಥೆ, ಟಾಟಾ ಕಂಪ್ನಿ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಧರ್ಮಗಳು ಸಹಿಷ್ಣುತೆ ಇರಬೇಕು, ಧರ್ಮಗಳು ಮತ್ತೊಂದು ಧರ್ಮದ ತೊಂದರೆ ಮಾಡಬಾರ್ದು. ಬರೋಬರಿ ನಾವು ಎಲ್ಲಿ ಧರ್ಮದವರು ಎಲ್ಲಿ ತೊಂದರೆ ಮಾಡಿವ್ರಪ್ಪ? ಯಾರನ್ನಾರು ಮತಾಂತರ ಮಾಡಿವೆ, ಯಾರನ್ನಾರು ಲವ್ ಜಿಹಾದ್ ಮಾಡಿವೆ, ಯಾರ್ದಾರ ಮನಿ ಕಸ್ಕೊಂಡಿವೆ? ನೀವು ಹೊರಗಿನಿಂದ ಬಂದ ನನ್ನ ಮಕ್ಕಳು ನಮ್ಮವ್ರದೇ ಆಸ್ತಿ ಕಸ್ಕೊಂತೀರಿ, ದಿನಾ ದಾಂಧಲಿ ಮಾಡ್ತೀರಿ, ಉಪಾಧ್ಯಾಯ ಮಾಡ್ತೀರಿ. ಆ ದುರ್ದೈವ ಅಂದ್ರೆ ಈ ದೇಶನಾಗ ನಮ್ಮ ಸನಾತನ ಧರ್ಮ, ಸನಾತನ ಧರ್ಮದ ಸ್ಥಾಪಕರು ಯಾರಿಗೂ ಗೊತ್ತಿಲ್ಲ. ಸನಾತನ ಧರ್ಮ ತಾನೇ ಸೃಷ್ಟಿ ಆದಂಥದ್ದು. ಎಲ್ಲಿ ಇಡೀ ಜಗತ್ತಿನ ಯಾವ ವಿಯೆಟ್ನಾಮ್ದಾಗ ಹೋಗ್ರಿ ಈಶ್ವರಲಿಂಗ ಸಿಗ್ತದ. ಎಲ್ಲಿ ಹೋದರೂ ಸಹ ಇವತ್ತು ನೋಡ್ರಿ, ಅಲ್ಲಿ ಪಾಕಿಸ್ತಾನದಾಗೂ ಸಹ ಮೊನ್ನೆ ಒಂದು ಇದು ನೋಡ್ತಾ ಇದ್ದೆ ನಾನು, ಅಲ್ಲಿ ಒಂದು ದೊಡ್ಡ ಜೈನ ಧರ್ಮ ಇದೆ, ಅಲ್ಲಿ ಹೋಗ್ತಾರೆ. ಇಲ್ಲಿ ಜೈನ ಧರ್ಮದವ್ರು ಅಲ್ಲಿ ಒಂದು ಇದಕ್ಕೆ ಏನು ಪಾಸ್ಪೋರ್ಟ್ ಯಾವುದು ಅಂದ್ರೆ ನಮ್ಮದ ಧರ್ಮ ವಿಶ್ವ ವ್ಯಾಪಕವಾದಂಥ ಧರ್ಮದಲ್ಲಿ ಇವತ್ತು ಬಹಳ ಸಂತೋಷ ಆಗಿದ್ದೇನಂದ್ರೆ ನನಗೆ, ನೀವೆಲ್ಲ ಕೂಡಿ ಗುರುಗಳ ಪಾದದಲ್ಲಿ ಈ ಆಸ್ತಿಯನ್ನು ಸಂಪತ್ತನ್ನು ಕೊಟ್ಟಿರಲ್ಲ, ಇದು ಬಹಳ ಸಂತೋಷದ ವಿಷಯ. ಯಾವುದು ಎಲ್ಲಿ ಸಲ್ಲಬೇಕು ಅಲ್ಲೇ ಸಲ್ಲಬೇಕದು.
ಇದು ಎಲ್ಲ ಏನು ಆಸ್ತಿ ಇದೆ, ಇದು ಧರ್ಮದ ಆಸ್ತಿ. ಇದು ಯಾವುದೇ ಒಬ್ಬ ವ್ಯಕ್ತಿಗತವಾದಂಥ ಆಸ್ತಿ ಅಲ್ಲ, ಇದು ಇಡೀ ಜೈನ ಸಮಾಜದ ಆಸ್ತಿ. ಅದು ಯಾರ ಕೈಯಾಗ ಕೊಟ್ಟರೆ ಸುರಕ್ಷಿತ ಇರ್ತದೆ ಅನ್ನುವಂಥದ್ದು ನೀವೆಲ್ಲ ಜನರಲ್ ಬಾಡಿಯಲ್ಲಿ ನಿರ್ಣಯ ಮಾಡಿ ಏನು ಕೊಟ್ಟು ಇವತ್ತು ಗುರುಗಳ ಪಾದದಲ್ಲಿ ಕೊಟ್ಟು ಬಿಟ್ಟಿರಿ. ಹಿಂದಿನ ಗುರುಗಳು ನನ್ನ ಮ್ಯಾಗ ಬಹಳ ಪ್ರೀತಿ. ನಾವಿಲ್ಲಿ ಸಿದ್ದೇಶ್ವರ ಸಂಸ್ಥೆ ಶತಮಾನೋತ್ಸವ ಮಾಡ್ಲಕತ್ತೀವಿ, 100 ಇಯರ್ಸ್ ಇದ್ದು. ಅವು ಗುರುಗಳು ಬಂದಿದ್ರು. ಅವಾಗ ಬಂದಾಗ 5001 ತೆಂಗಿನಕಾಯಿಗಳನ್ನ ನಮ್ಮ ಕಾರ್ಯಕ್ರಮಕ್ಕೆ ಕೊಟ್ಟು ಆಶೀರ್ವಾದ ಮಾಡಿದವರು ಹಿಂದಿನ ಪೂಜ್ಯರು ಅಂತ ಮಾತನ್ನು ನಾನು ನೆನಪು ಮಾಡ್ಕೋತೀನಿ. 95ದಲ್ಲಿ ನನಗೆ ಟೈಫಾಯ್ಡ್ ಆಗಿತ್ತು, ನಮ್ಮ ಮನೆಯಾಗಿದ್ದೆ. ಮನೆಗೆ ಬಂದಿದ್ರು ಗುರುಗಳು. ಮನೆಗೆ ಬಂದು ಆಶೀರ್ವಾದ ಮಾಡಿ ಹೇಳಿದ್ರು, ನೀ ಏನು ಸತ್ಯ ಮಾತಾಡ್ತಿ ಹಿಂಗೆ ಮಾತಾಡ್ಕೊತ ಹೋಗಿ, ಏನು ಆಗ್ಲಿಕ್ಕಂದ್ರೂ ಪರವಾಗಿಲ್ಲ, ಈಗ ಏನಾಗಲಿ. ಇದನ್ನ ಈ ಎರಡು ಗುರುಗಳು ಹೇಳ್ಯಾರ ನನಗೆ. ನೀವೆಲ್ಲರೂ ಏನಾರು ಹೇಳಿದ್ರೆ ಕೇಳೋದಿಲ್ಲ, ನೀವು ಬಂದು ಕಿವ್ಯಾಗ ಹೇಳ್ತೀರಿ, ಗೌಡ್ರ ಸ್ವಲ್ಪ ಸ್ಲೋ ಆಗ್ರಿ, ದಾರಿ ಬೇಯ್ಬೇಡ್ರಿ. ನಾ ಸಿದ್ದೇಶ್ವರಪ್ಪರು ಭಕ್ತ, ಚಾರುಕೀರ್ತಿ ಭಟ್ಟಾರಕ ಸ್ವಾಮಿ ಇಬ್ರು ಏನು ಹೇಳ್ಯಾರ ಅಂದ್ರೆ ಸತ್ಯಂ ಸತ್ಯ ಹೇಳು, ಒಟ್ಟು ಖರೆ ಹೇಳು, ಏನಾರು ಇರಲ್ಲ ಅಂತ. ನೀ ಮುಖ್ಯಮಂತ್ರಿ ಆಗ್ತೇವೋ ಬಿಡ್ತೇವೋ ಬೇರೆ, ಒಬ್ಬರು ಕರ್ನಾಟಕದಾಗ ಖರೆ ಮಾತಾಡೋ ಇರ್ಬೇಕಪ್ಪ ಅಂತ ಹೇಳಿ ಬಸ್ ಸಿದ್ದೇಶ್ವರಪ್ಪರು ಹೇಳಿದ್ರು. ನಾನು ಸಿದ್ದೇಶ್ವರಪ್ಪರ ಮೇಲೆ ಕಂಪ್ಲೇಂಟ್ ಹೊಡಿತಿದ್ರು. ನಮ್ದು ಏನ್ರಿ ಬಸವನಗೌಡ ಸ್ವಲ್ಪ ಬಾಯಿ ಸರಿ ಇಟ್ಕೋ ಅಂತ ಹೇಳ್ರಿ, ಭಾಳ ಫ್ಯೂಚರ್ ಇದೆ ಅಂತ. ಈ ಕೈಕಾಲು ಹಿಡಿದು ಚಮಚಗಿರಿ ಮಾಡಿ ಮುಖ್ಯಮಂತ್ರಿಯಾಗಿ ಏನು ನಾವು ಮಾಡಂಗಿದ್ದೀವಿ? ನಾ ಆದ್ರೆ ಮುಖ್ಯಮಂತ್ರಿ ಹೆಂಗೆ ಆಗ್ತೇನೆ ಅಂದ್ರೆ ಯೋಗಿ ಆದಿತ್ಯನಾಥ್ ಆಗ್ತೇನೆ ಹೊರತು ಈ ಚಮಚಾಗಿರಿ ಮಾಡಿ ಆಗೋಲ್ಲ. ನನ್ನ ಧರ್ಮ ನನ್ನ ದೇಶ ಉಳಿದ್ರ ಸಲುವಾಗಿ ಹೋರಾಟ ನಮ್ಮದು. ನೋಡಿ, ಇವತ್ತು ವಿಜಯಪುರದಲ್ಲಿ ಈಗಾಗಲೇ ನಮ್ಮ ಪ್ರಾಸ್ತಾವಿಕ ಮಾತಾಡೋರು ನಮ್ಮ ಸ್ವಾಗತ ಮಾಡಿದ್ರು, ಹೇಳಿದ್ರು ಧೂಳಾಪುರ, ಇಲ್ಲಿ ಟಿವಿ ಏನದು ಡಸ್ಟ್ ಅಲರ್ಜಿ, ಕುದುರೆ ಲದ್ದಿ, ಅದು ಒಣಗಿ ಹಬ್ಬ ಮೂಗನಾಗ ಹೋಗಿ ಅದು ಅಲರ್ಜಿ, ಅಸ್ತಮಾಕಂತೂ ನಮ್ಮ ಡಿಸ್ಟಿಕ್ ಹಾಸ್ಪಿಟ್ಲಾಗ ಔಷಧ ಸಾಲ್ತಿದ್ದಿಲ್ಲ. ಈಗ ನಾ ಡಿಸ್ಟಿಕ್ ಸರ್ಜನ್ ಕೇಳಿದೆ, ಸರಿ ಒಂದು 5-6 ವರ್ಷದಿಂದ ಅಸ್ತಮಾ ಪೇಷಂಟ್ಗಳೇ ನಮ್ಮಲ್ಲಿ ಕಡಿಮೆ ಆಗ್ಯಾರ. ಎಲ್ಲ ರೋಡ್ಗಳನ್ನ ಎಲ್ಲ ಶ್ರೇಷ್ಠ ಪುರುಷರ ಹೆಸರಿಟ್ಟಿದ್ದೀನಿ ನಾನು. ಮೊದಲಿಗೆ ಬಿಜಾಪುರ್ನಾಗ ಹೆಸರೇ ಇರಲಿಲ್ಲ. ಮುಳ್ಳಕ್ಷಿ, ಬೊಂಬಾಳಕ್ಷಿ, ಮನಗುಳಕ್ಷಿ, ಇಟಗಿ ಪೆಟ್ರೋಲ್ ಪಂಪ, ಕರಿಮುದ್ದಿನ ಮಸೀದಿ, ಹಸಿರು ಮದ್ದಿನ ಮಸೀದಿ ಹಿಂಗಿತ್ತು. ನೀವು ಯಾವುದೇ ರೋಡಿಗೆ ಹೋಗ್ರಿ, ಈ ರೋಡ್ ದರ್ಗಾ ರೋಡ್ ಅಂತಿದ್ರು ಮೊದಲು. ಇದಕ್ಕೆ ನಾವೇನ್ ಮಾಡಿದ್ವಿ, 1008 ಸಹಸ್ರಪಣಿ ಪಾರಸ್ನಾಥ್ ಮಾರ್ಗ. ಅವರೆಲ್ಲ ನಗ ಹೊಡೆದ್ರು, ಜಿಗಿದಾಡಿದ್ರು. ನಾ ಎಲ್ಲ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿದಿಂದ ಅಪ್ರೂವಲ್ ಮಾಡ್ಕೊಂಡಿರ್ತೀನಿ ಹೆಸರು ಇದಕ್ಕೆ, ಸುಮ್ಮಿಟ್ಟಲ್ಲ. ಅದಕ್ಕೂ ಬೋರ್ಡ್ ಹಾಕ್ಸ್ತೀನಿ, ಬೋರ್ಡ್ ಮಗನ ಹಾಕ್ಸ್ತೀನಿ. ಈಗ 10 ಕೋಟಿ ರೂಪಾಯಿ ರೋಡ್ ಮಾಡ್ಲಕತ್ತೀನಿ ಇಲ್ಲಿ ಮುಂದೆ, 4 ಲೈನ್ ಮಾಡ್ಲಕತ್ತೀನಿ ಪೂರ್ತಿ. ನಮ್ಮ ಸಹಸ್ರಪಣಿ ಮಾರ್ಗಕ್ಕೆ ಬರ್ಬೇಕಾದ್ರೆ ಬೈಪಾಸ್ನಾಗ ಬಂದ್ರೆ ಈಗ 10 ಕೋಟಿ ರೂಪಾಯಿ ರೋಡ್ ಕೆಲಸ ನಡೆದೈತಿ. ಇಲ್ಲಿದು 1 ಕೋಟಿ ರೂಪಾಯಿ ರೋಡ್ ಇಲ್ಲ, ಹಳ್ಳಿ ನಮ್ಮ ಶಂಕರ್ಲಿಂಗ ಗುಡಿಯಿಂದ 1 ಕೋಟಿ ರೂಪಾಯಿದು CC ರಸ್ತೆ. ಈ ಅಲ್ಪಸಂಖ್ಯಾತ ಇಲಾಖೆ ಐತಿ, ನೀವಂತರ ಯಾರೂ ಹೋಗುದಿಲ್ಲ ಅಲ್ಲಿ, ಯಾಕಂದ್ರೆ ಎಲ್ಲಾರು ಶ್ರೀಮಂತರಿದ್ದೀರಿ. ಬಡವರು ಅದಾರಿಲ್ಲ ನನಗಂತೂ ಗೊತ್ತಿಲ್ಲ. ನಂದು ವಿಧಾನಸಭಾದಾಗ ಜಗಳ ಆಯ್ತು ಜಮೀರ್ ಅಹಮದ್ ಖಾನಂದು. ಜಮೀರ್ ಅಹಮದ್ ಖಾನ್ ಏನ್ ಮಾಡಿದ್ದ, ಒಂದು ಸರ್ಕ್ಯುಲರ್ ತೆಗೆದಿದ್ದ. ಅಲ್ಪಸಂಖ್ಯಾತ ಇಲಾಖೆ ಒಳಗೆ ಯಾವ್ಯಾವ ಧರ್ಮ ಬರ್ತಾವಪ್ಪ? ಮುಸ್ಲಿಮು, ಕ್ರಿಶ್ಚಿಯನ್ನು, ಜೈನ, ಬೌದ್ಧ, ಸಿಖ್, ಪಾರ್ಸಿ, ಒಟ್ಟು 6 ಕಮ್ಯುನಿಟಿ ಬರ್ತಾವೆ. ಅವ ಏನ್ ಸರ್ಕ್ಯುಲರ್ ತೆಗೆದ್ರೆ ನಮ್ಮ ಮಂತ್ರಿ, ಅಲ್ಪಸಂಖ್ಯಾತ ಇಲಾಖೆಯ ಏನು ಅನುದಾನ ಬರ್ತದೆ ಅದರಲ್ಲಿ 80% ಮುಸ್ಲಿಮರಿಗೆ, 10% ಕ್ರಿಶ್ಚಿಯನ್ರಿಗೆ, 10% ಜೈನ, ಸಿಖ, ಪಾರ್ಸಿ, ಬೌದ್ಧ ಮಾಡಿದ್ರು. ಬೆಳಗಾವಿ ಅಧಿವೇಶನದಾಗ ಅವನಿಗೆ ನಮಗೆ ಜಗಳ ಆಯ್ತು, ಧ್ವಂಸನ್ ಜಗಳ ಆಯ್ತು. ನೀನು ಅಲ್ಪಸಂಖ್ಯಾತ ಇಲಾಖೆ ಮಂತ್ರಿ, ಸಾವಿರ ಇಲಾಖೆ ಮಂತ್ರಿ ಅಂತ ಕೇಳಿದ್ರು. ಇಲ್ಲ ಇಲ್ಲ, ನಾನು ಹಂಗಾದ್ರೆ ಇದನ್ನ ನೀ ಪಾಲ ಮಾಡ್ಲಕ್ಕೆ ನಿನಗೆ ಯಾರು ಅಧಿಕಾರ ಕೊಟ್ಟರು? 80% ಅಂತ ಯಾವ ಆಧಾರ ಮಾಡಿ ನೀನು ನಿಗದಿ ಮಾಡಿದೆ? ಇಬ್ಬರದ್ದು ದುಮ್ಸನ್ ಜಗಳ ಚಾಲ ಆಗ್ತಾರೆ. ಮ್ಯಾಗ ಸ್ಪೀಕರ್ ಕೂತಿದ್ರು ದಕ್ಷಿಣ ಕನ್ನಡದವರು. ಅಲ್ಲೇನು ಜಮೀರ್ ಅಹಮದ್ ನೋಡಿದಾಗ, ಇಲ್ಲ ಯತ್ನಾಳ್ರೆ ನಾನು ಚೇಂಬರ್ಗೆ ಬಂದ್ಬಿಡಿ, ಅದೇನೋ ಸ್ವಲ್ಪ ಏನೋ ಆಗಿದೆ, ಅದನ್ನು ಚೇಂಜ್ ಮಾಡಿ ಬರ್ತೀನಿ. ಅಲ್ಲಿಂದ ಪಾಪ ಕರೆದ್ರು, ಹೋದೆ ನಾನು. ಹೋದ ಮ್ಯಾಗ ನಮಸ್ಕಾರ ಮಾಡಬೇಕಿಲ್ಲ, ನಾನು ಮಾಡೀನಿ. ಸರ್ಕಾರಿ ಕಚೇರಿ ಒಳಗೆ ಹೋದ್ಮ್ಯಾಗ ಚಹಾ ಕೊಡ್ತಾರ, ಚಹಾ ಕುಡ್ದೀನಿ. ನಾ ಹೇಳ್ದೆ, ಅಲ್ಲೇ ಜೈನತೆ ಅಧಿಕಾರಿ ಅದ್ರದ್ದು ಸೆಕ್ರೆಟ್ರಿ IAS. ಅವ್ರು ಎದುರಿಗೆ ಕೂತಿದ್ರೆ ನಾನು ವಿರುದ್ಧ, ನಾನು ಎದುರಿಗೆ ಯತ್ನಾಳ್ ಸಾಹೇಬ್ರು ಇವ್ರು ನಮ್ಮ ಸೆಕ್ರೆಟ್ರಿ, ಅವರು ಜೈನ್ ಅಂತ ಹೇಳಿದ್ರು ನಮ್ಮ ಜಮೀರ್ ಅಹಮದ್ ಖಾನ್. ಹಾಂ ಹೌದು, ಏನ್ರಿ ಸಾಹೇಬ್ರು ನೀವು ಜೈನ್ರಾಗಿ ಮತ್ತೆ ಇಂಥ ಸರ್ಕ್ಯುಲರ್ ತೆಗಿತೀರ? ನಂದೇನಿಲ್ಲ ಸರ್, ಮಾನ್ಯ ಸಚಿವರು ಏನು ಬೇಕಾದ್ರೆ ಹೇಳ್ತಾರೆ, ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಐತೆ ಅನ್ನೋದು ಅವ್ರಿಗೆ ನಮಗಿಲ್ಲ ಸರ್, ಅದನ್ನು ಸರ್ಕ್ಯುಲರ್ ಚೇಂಜ್ ಮಾಡ್ತೀವಿ. ಯಾವುದೇ ಸ್ಕೀಮು ಬಂದ್ರೂ ಅಲ್ಪಸಂಖ್ಯಾತ ಜೈನ ಮೊದಲು ಅರ್ಜಿ ಕೊಟ್ರೆ ಜೈನ ಕೊಡ್ತೀವಿ, ಕ್ರಿಶ್ಚಿಯನ್ ಮೊದಲು ಕೊಟ್ರೆ ಕ್ರಿಶ್ಚಿಯನ್ ಕೊಡ್ತೀವಿ. ಆ ಒಂದು ತಿದ್ದುಪಡಿಯನ್ನು ಮಾಡಿಸೋದ್ರಲ್ಲಿ ನಾನು ಮಾಡಿದಂಥ ಒಂದು ಕೆಲಸ.
ಅದಕ್ಕೆ ನನ್ನ ವಿರೋಧಿಗಳು ವಾಟ್ಸಪ್ನಾಗ ಫೇಸ್ಬುಕ್ನಾಗ ಏನಂತ ಬಿಟ್ರಂದ್ರ, ಜಮೀರ್ ಅಹ್ಮದ್ ಖಾನ್ಗೆ thanks ಕೊಟ್ಟಂತ ಯತ್ನ, ಜಮೀರ್ ಅಹ್ಮದನ ಕಚೇರಿಯಲ್ಲಿ ಚಹಾ ಕುಡದ ಯತ್ನ. ಏನ್ ಜಮೀರ್ ಅಹ್ಮದ್ ಮನೆಗೆ ಹೋಗಿ ಬಿರಿಯಾನಿ ತಿಂದಿನ ನಾನು? ಕರ್ನಾಟಕ ಸರ್ಕಾರ, ಈಗ ನಾನೇ ಮಂತ್ರಿ ಇದ್ದೆ, ರೈಲ್ವೆ ಮಂತ್ರಿ ಇದ್ದೆ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ. ನಾ ಮಂತ್ರಿ ಇದ್ದಾಗ ಅದು ಪ್ರೋಟೋಕಾಲೇ ಇರ್ತದ. ನಾ ಏನ್ ನನ್ನ ಮನೆಗೆ ಸಕ್ಕರೆ ಚಾ ಪುಡಿ ಇಟ್ಟಿದ್ದಿಲ್ಲ. ಮಧು ತಿಂಗಳ ರೇಷನ್ ಬರ್ತಿತ್ತು ಮಂತ್ರಿ ಮನೆಗೆ. ಎಷ್ಟು ಕಿಲೋ ಸಕ್ಕರೆ ಬೇಕು, ಎಷ್ಟು ಚಾ ಪುಡಿ ಬೇಕು, ಎಷ್ಟು ಕಪ ಬಸ್ಗಿ ಬೇಕು, ಹಾಲು ಎಷ್ಟು ಬೇಕು. ನಾ ರೈಲ್ವೆ ಮಂತ್ರಿ ಇದ್ದಾಗ ಒಂದು ಕ್ಯಾಂಟೀನ್ ತೆಗೆದಿದ್ರು ನಮ್ಮ ಮನ್ಯಾಗ. ಬಂದರೆ ನಾಷ್ಟ ಊಟ ಹೊಡಿಲಿ ನಮ್ದೇ ಐತಿ ಏನು ರೈಲ್ವೆ ಇಲಾಖೆದ್ದು ಸರ್ಕಾರ ಕೊಡ್ತದೆ, ಅದು ಭಾರತ ಸರ್ಕಾರದ, ಅದು ರಾಜ್ಯ ಸರ್ಕಾರದ, ಅದು ಚಹಾ ಕೊಡೋದಂತೆ. ನಾಳೆ ಅವ್ರಿಗೆ ನಮಸ್ಕಾರ ಮಾಡಿ thanks ಮಾಡೋದಂತ. ನೋಡಿ, ಮತ್ತೊಬ್ಬರಿಗೆ ಹೊಂದಾಣಿಕೆ ರಾಜಕಾರಣ ಅಂತಾರೆ, ಇವರು ಹೊಂದಾಣಿಕೆ ಮಾಡ್ತಾರೆ. ನಾ ಹೋಗಿದ್ದ ಜೈನ ಧರ್ಮದ ಪಾಲ ಬೆಳ್ಳಕ್ಕೆ ಹೋಗಿನ ಹೊರತು ನಂದೇನು ಸ್ವಾರ್ಥ ಇಲ್ಲ, ಏನು ಹೋಗಲ್ಲ ಹೋಗಿ ಅಂದ್ರೆ. ಇಟ್ಟು ನೇರವಾಗಿ ಇವತ್ತು ಸಮುದಾಯ ಏನೇ ಬಂದರೂ ಸಹ ಗಟ್ಟಿಯಾಗಿ ಇವತ್ತೇನು ಪೂಜ್ಯ ಕೈಯಾಗಿ ನೀವೇನ ಹಸ್ತಾಂತರ ಮಾಡಿದ್ರಿ, ಆ ಗುರುಗಳಿದ್ದಾಗನೇ ಬಹಳಷ್ಟು ಪ್ರಯತ್ನ ಮಾಡಿ ಇದನ್ನ ಒಂದು ಹಂತಕ್ಕೆ ತಗೊಂಡ್ ಬಂದಿದ್ರು. ನೀವೆಲ್ಲ ಒಕ್ಕಟ್ಟಾಗಿ ನೀವು ಜಗಳ ಆಡಬೇಡ್ರಿ. ಶ್ರೀಮಂತ ಎಲ್ಲ ಶ್ರೀಮಂತರು ಎದಕ್ಕೆ ಜಗಳ ಆಡ್ತೀರಿ ಗೊತ್ತಿಲ್ಲ. ಟಾಪ್ ಮಾಡ್ಕೋಬೇಡ್ರಿ. ಅವ ಚೇರ್ಮನ್ ಅದ, ನಾವು ಸೆಕ್ರೆಟರಿ ಅದ, ಇಲ್ಲಿ ಏನು ತಿಲ್ಲಕ್ ಆಗೋದಿಲ್ರಿ ಇದು. ತಿಂದ್ರೆ ಅಂದ್ರೆ ನಿಮ್ಮ ಮನೆ ಖಲಾಸ್ ಆಗ್ತದೆ, ಗ್ಯಾರಂಟಿ. ಜೋಳಿ ನಿಮ್ಮ ಮನೆ ಖಲಾಸೆ ತಿಳ್ಕೊರಿ. ಇದನ್ನ ಯಾಕೆ ಹೇಳ್ತೀನಿ ಅಂತ ನಾನೇ ಉದಾಹರಣೆ ಇದ್ದೀನಿ. ನಾ ಸಿದ್ದೇಶ್ವರ ಸಂಸ್ಥೆ ಮೊದಲು ಹಿಂಗೆ ಇತ್ತು. ಇವತ್ತದು 400 ಕೋಟಿ ರೂಪಾಯಿ ಆಸ್ತಿ ಮಾಡಿ ನಾವು ಗೋಶಾಲೆ ಮಾಡಿದ್ವಿ. ಒಂದು ಯಾರೋ ಈ ಕಡೆ ಸಿಂದಗಿರಿ ಇದು ಗುಲ್ಬರ್ಗ ರೋಡಿಗೆ ಹೋದ್ರೆ ನಮ್ಗೆ 1000 ಆಕಳದಾವ ನಮ್ಮ ಗೋಶಾಲೆ. ದಿವಸ 250-300 ಲೀಟರ್ ಹಾಲು ಹಿಂಡ್ತಾವು. ದಿನ ಒಂದು ಗಿನ್ನಿ ಇರ್ತದೆ, ದಿನ ಒಂದು ಕರ ಹಾಕಿರ್ತದೆ. ಆ ಸಂಸ್ಥೆದಾಗೂ ಒಂದು ಕಮಿಟಿ ಒಳಗೆ ಒಂದು 3-4 ಮಂದಿ ಜಮೀನು ಹೊಡೆದ್ರು. ಟೆನೆನ್ಸಿ ಆಕ್ಟ್ ಬತ್ತಾ ಸಿದ್ದೇಶ್ವರ ಗುಡಿದ ಯಾವ ಮಗ ಕೇಳ್ತಾನ ಅವ್ರನ್ನೇ ಬರ್ಕೊಂಡ. ಅದನ್ನ ಯಾರು ಮಾಡ್ತಾರಪ್ಪ ಅಂದ್ರೆ ಇಂಥವ್ ಬರ್ಕೊಂಡ. ಕೆಲವು ಮಂದಿ ಆ ಸಿದ್ದರಾಮೇಶ್ವರ ಮ್ಯಾಗಿನ ಬಂಗಾರ ತುಳು ಮಾಡ್ರು. ಈಗ ನೋಡ್ಲಕತ್ತೀನಿ ಅವೆಲ್ಲ ಮನೆಗಳು ಖಲಾಸಾಗಿ ಜೋಪಡ್ಯಾಗ ಅದ. ಈ ಸಂಘ ಸಂಸ್ಥೆ ಧರ್ಮದ ರೊಕ್ಕ ತಿಲ್ಲಕ್ ಹೋಗ್ಬೇಡ, ತಿಲ್ಲಾಕ ಹೊರಗಡೆ ಹಾದಿ ಅದಾವ. ಈ ರಾಜಕಾರಣಿಗಳು ತಿಲ್ಲಾಕ ಭಾಳ ಹಾದಿ ಅದಾವ. ಮಾತೇಶ ರೋಡ್ ತಿನ್ಬೋದು, ಬ್ರಿಡ್ಜ್ ತಿನ್ಬೋದು, ತಿನ್ಬೋದು, ಆದ್ರೆ ಮಠದ ರೊಕ್ಕ ತಿನ್ಬಾರ್ದು. ನಾ ಏನು ಸಾಚಾ ದಿನ ಅಂತ ಹೇಳೋದಿಲ್ಲ, ಇಲ್ಲ ಖರ್ಚು ಇರ್ತದೆ, ಏನು ಮಾಡೋದು? ತಿಂಗಳ 1 ಲಕ್ಷ ರೂಪಾಯಿ ನೋಡಿ ಬರೀ ಚಾರ್ಜ್ ಬಿಲ್ ಆಗ್ತದೆ, ನಮ್ಗೆ ಏನು ಮಾಡೋದು? ಭಾಳ ಸತ್ಯ ಹರಿಶ್ಚಂದ್ರ ದಿನ ನಾವು ವಾಜಪೇಯಿ ದಿನ ಅಂತ ನಾ ಏನು ಹೇಳೋ ಮಗ ಅಲ್ಲ. 75% ಇದ್ದಿದ್ರೆ ಚಲೋ ಅದೀವಿ. ಅದಕ್ಕೆ ಈ ಗುರುಗಳಿಗೆ ಕೈಯಾಗ ಜವಾಬ್ದಾರಿ ಕೊಟ್ಟಿವಿ. ಅವ್ರು ಯಾರನ್ನ ಆಯ್ಕೆ ಮಾಡ್ಕೋತಾರೆ, ಒಂದು ಕಮಿಟಿ ಮಾಡ್ತಾರೆ. ನೀವೆಲ್ಲ ಭಕ್ತರಂಗೆ ಬಂದು ಏನು ಹೇಳ್ತಾರೆ ನೋಡ್ರಿ. ಸಿಖ್ ಧರ್ಮದಿಂದ ಒಂದು ಕಲಿಬೇಕಂದ್ರೆ ಈ ನಮ್ಮ ಇದಕ್ಕೆ ಹೋಗ್ತಿಲ್ಲ ಅಮೃತ್ಸರಕ್ಕೆ, ಸುವರ್ಣ ಮಂದಿರ, ಅಂತಿಂತ ದೊಡ್ಡ ದೊಡ್ಡ ಕೋಟ್ಯಾಧೀಶ ದೊಡ್ಡ ಹೋಮ್ ಮಿನಿಸ್ಟರ್ ಬೂಟಾ ಸಿಂಗ್ ಏನು ಶಿಕ್ಷೆ ಕೊಟ್ಟರು ಬಿಡ್ತದ್ರು. ಬೂಟಾ ಸಿಂಗಿಗೆ ಪಾಲಿಶ್ ಚಪ್ಪಲಿಗಳನ್ನ ಸಾಲಿ ಹಿಡಿದು ಪಾಲಿಶ್ ಮಾಡಿ ಕೊಡೋದು, ಅವನು ಸೇವೆ ಮಾಡಬೇಕು ಅಂದ್ರೆ ಒಂದು ಶಿಕ್ಷೆ. ಬಹಳ ಅದ್ಭುತ ಧರ್ಮ ಭಗವಂತರು. ನಾನು ನೋಡ್ತಾ ನಾವು ಹೋಗಿನೊಂದು 2-3 ಸಲ ಅಮೃತ್ಸರ್ಕ, ಎಂತಿಂಥವ್ರು ಅಡಿಗೆ ಪ್ಲೇಟ್ ತೊಳಿತಿರ್ತಾರ, ಕಸ ಹೊರಗ್ತಿರ್ತಾರ, ಚಪ್ಪಲಿ ಕಾಯ್ತಿರ್ತಾರ. ಅದು ಧರ್ಮದ ಕೆಲಸ. ಧರ್ಮ ಏನು ಹೇಳ್ತದೆ? ಜೈನ ಧರ್ಮ ಮತ್ತೊಂದು ತನ್ನ ಕಾಲಾಗ ಬರೋ ಇರುವಿನೇ ಹೊಡಿದಿಲ್ಲ, ಇನ್ನು ಮನುಷ್ಯರು ನೀನು ಹೊಡಿತಾರ. ಚಾತುರ್ಮಾಸ ಇದ್ದಾಗ ಯಾಕೆ ಚಾತುರ್ಮಾಸ ಮಾಡ್ತಾರ ಅಂತ ಕೇಳಿದೆ. ಈ ಮಳೆಗಾಲದಾಗ ಹುಳ ಉಪ್ಟಿ ರಸ್ತೆ ಮ್ಯಾಗ ಅದು ಭಾಳ ಅಡ್ಡಾಡ್ತಾವು. ಅವಾಗ ನಾವು ಕಾಲು ಹಿಡಿದ್ರಿಂದ ಅದು ಹಿಂಸೆ ಆಗ್ತೈತಿ. ಅದಕ್ಕೆ ನಮ್ಮ ಧರ್ಮದಲ್ಲಿ ಚಾತುರ್ಮಾಸ ಅಂತೇಳಿ ಆ ಇದು ಮುಗಿತನ ಅಲ್ಲಿ. ಯಾಕಂದ್ರೆ ಜೈನ ಧರ್ಮದ್ದು ಎಲ್ಲ ಗುರುಗಳು ಬಂದಾಗ ನಮ್ಗೆ ಕರ್ಸೆ ಕರ್ಸಿರ್ತಾರೆ. ಆ ಕಡೆ ರಾಜಸ್ಥಾನ, ದಿಲ್ಲಿ ಆ ಕಡೆಯವರು ಬರ್ತಾರೆ. ನಮ್ಮ ಇಲ್ಲೆಲ್ಲ ಮಾರ್ವಾಡಿ ಸಮಾಜದವ್ರು ಇದ್ದಾರೆ. ಹಮಾರ MLA Basanagouda ಬಹುತ್ ಬಹುತ್ ಪ್ರಕಾರ ಹಿಂದುತ್ವವಾದಿ ಐತಂತೆ ಅನ್ಕೋ ಬುಲಾವ್. ಮೊನ್ನೆ ಒಬ್ರು ಗುರುಗಳು ಬಂದಿದ್ರು, ಮೊನ್ನೆ ನಮ್ಮ ಪಾರೇಖ್ ಒಂದು ದೇವಸ್ಥಾನ ಉದ್ಘಾಟನೆ. ಅವ್ರು ಹೇಳಿದ್ರು, ಸಂಪೂರ್ಣ ಆಶೀರ್ವಾದ ಐತೆ ತುಮಕೋ, ತುಮ್ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಬನಾವ. ಯಾಕೆ ಹೇಳ್ತಾರಂದ್ರೆ ಧರ್ಮ ಕೆಲಸ ನಾವೆಲ್ಲ ಮಾಡೋಣ. ಇದನ್ನ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸಹಸ್ರಪಣಿ ಪಾರ್ಶ್ವನಾಥರ ಏನು ದೇವಸ್ಥಾನ ತೀರ್ಥಂಕ, ಯಾಕಂದ್ರೆ ನಾ ಅಯೋಧ್ಯಕ್ಕೆ ಹೋಗಿದ್ದೆ, ಇದೇನು ಡಿಸೆಂಬರ್ 6ಕ್ಕೆ ಬಿತ್ತಲ್ಲ ಅದು, ಅವಾಗ ಅಲ್ಲೇ ಇದ್ದೆ ನಾ. ಡಾಕ್ಟರ್ ತಂಗಾತ್ ಇದ್ರು, MR Tangat MLC. ಅಲ್ಲೇ ಎಟ್ಟನ 11 12 ಮಂದಿ ತೀರ್ಥಂಕರು ಇರೋದು ಇಡೀ ಅಯೋಧ್ಯೆ ತುಂಬ. ಹೈಯೆಸ್ಟ್ ಇಡೀ ಜೈನ ಧರ್ಮದಾಗ ಹೈಯೆಸ್ಟ್ ಅಯೋಧ್ಯೆದಾಗೆ ಅದಾರೆ. ಅವೆಲ್ಲ ತಿರುಗಾಡಿದ್ವಿ ಒಂದು ದಿವಸ, ಇನ್ನ 2 ದಿವಸ ಇತ್ತು ಅದು ಗುಮ್ಟಾ ಬೀಳೋದು. ಮತ್ತು ಮೊದಲು ಅಡ್ವಾನ್ಸ್ 4 ದಿವಸ ಮೊದಲು ಹೋಗಿದ್ವಿ ನಾವು. ಹೀಗೆಲ್ಲ ತಂಗ ಡಾಕ್ಟರ್ ನೋಡಪ್ಪ, ಇದು ಈ ಭಾಗದಲ್ಲಿ ಎಲ್ಲ ಸಣ್ಣ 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 ಮಂದಿರಗಳದಾವ, ಸುಮಾರು 12 ಏನೋ ಇರಬೇಕು, ನನಗೆ ಪಕ್ಕ ಗೊತ್ತಿಲ್ಲ.
ಅಷ್ಟು ಪುರಾತನವಾದಂಥ ಐತಿಹಾಸಿಕ ಧರ್ಮ. ಇಲ್ಲಿ ಸಹಸ್ರಪಣಿ ಪಾರ್ಶ್ವನಾಥ ಸಿಕ್ಕಾನಂದ್ರ ಒಂದು ಕಾಲಕ್ಕೆ ವಿಜಯಪುರ ಜೈನ ಧರ್ಮದ ಉಚ್ಛ್ರಾಯ ಸ್ಥಿತಿಯಲ್ಲಿ ಇತ್ತು ಅನ್ನೋಂಥ ಸಾಕ್ಷಿ ಇದು. ಭಾಳ ಸಿಕ್ಕವ್ರು ಈ ಭೂಮಿಯೊಳಗೆ. ಇಲ್ಲಿ ದಿನ ಎಷ್ಟೋ ಮಂದಿ ರಾತ್ರಿ ಬಂದು ಬಂದು ಹಟ್ತಾರೆ. ಇಲ್ಲಿ ಹೆಂಗೆ ವಿಜಯನಗರ ಸಾಮ್ರಾಜ್ಯ ಇತ್ತಲ್ಲ, ರಸ್ತೆಯಲ್ಲಿ ರತ್ನ ಮತ್ತು ಇದನ್ನು ಮಾರ್ತಿದ್ರು, ವಜ್ರ ವೈಡೂರ್ಯ ಮಾರ್ತಿದ್ರು ಅಂತ ಶ್ರೀಕೃಷ್ಣ ದೇವರಾಯನ ಕಾಲಕ್ಕೆ ಹೇಳ್ತಾರಲ್ಲ ಸಂಗಮೇಶ, ಇದಕ್ಕೂ ಒಂದು ಇತಿಹಾಸ ಇದೆ. ಒಂದು ಕಾಲದಲ್ಲಿ ಇಲ್ಲಿನೂ ರತ್ನ ಇದನ್ನು ಮಾರುವಂಥ ಒಂದು ಪ್ರದೇಶ ಅಂತೇಳಿ ಅವಾಗ, ಅಂದ್ರೆ ಅವಾಗ ಸಹಸ್ರಪಣಿ ಪಾರ್ಶ್ವನಾಥರದ್ದು ಇಲ್ಲಿ ಇದು ಐತಂದ್ರ ಆ ಕಾಲದಲ್ಲಿ ಇಲ್ಲಿ ಒಂದೇನೋ ಇತ್ತು. ಯಾಕಂದ್ರೆ ಇನ್ನೂ ಹಟ್ತಾರೆ. ಯಾಕಂದ್ರೆ ಎಷ್ಟೋ ಇಲ್ಲೊಂದು ಗಣಪತಿ ಸಿಕ್ಕಿದ್ದು, ಗಂಗೆ ಗೌರಿ ಗಣಪತಿ. ನಾನು 94ರ MLA ಇದ್ದಾಗ ನಾನು ನೋಡ್ಲಕ್ಕೆ ಬಂದಿದ್ದು, ಇಲ್ಲೆಲ್ಲ ಅಡ್ಡ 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 ಹೋಗ್ತಿದ್ರು. ಯಾಕಂದ್ರೆ ಹಾಳು ಪೂರ್ತಿ ಹಾಳು ಮಣ್ಣಿತ್ತಂದ್ರೆ ಒಂದು ದೊಡ್ಡ ಊರಿತ್ತು ಇಲ್ಲಿ. ಅದಕ್ಕೆ ಇದಕ್ಕೆ ಆದಂಥ ಶ್ರೇಷ್ಠ ಪರಂಪರೆ ಇರುವಂಥ ನಗರ. ಇವತ್ತು ಪೂಜ್ಯರು ಬಂದಾರ, ಅವರ ಪಾದಸ್ಪರ್ಶ ಅವ್ರನ್ನ ನೋಡಿದ್ರೆ ಅನ್ನಿಸ್ತದೆ. ಸ್ವಾಮಿ ವಿವೇಕಾನಂದರು ನೋಡಿದ್ರೆ ಅವ್ರು ನೋಡ್ದಂಗೆ ಅನ್ನಿಸ್ತದೆ ನಮ್ಗೆ. ಅಷ್ಟು ಪ್ರಕೃತಿ ಅವರ ಮುಖ ಲಕ್ಷಣ ನೋಡಿದ ಮ್ಯಾಗ, ಈಗ ನೀವು ಹೇಳ್ತಿರಲ್ಲ, ನನ್ನ ಮುಖ ನೋಡಿದ ಮ್ಯಾಗ ನೀವು ಹೇಳ್ತಿರಲ್ಲ ಹೆಂಗಿದ್ದೀನಿ ನಾನು, ಹಂಗೆ ನಾನು ಹೇಳ್ತೀನಿ ಒಬ್ಬೊಮ್ಮೆ. ಸಿದ್ದೇಶ್ವರಪ್ಪ ಅವರು ಹಿಂದಿನ ಗುರುಗಳು, ಇವ್ರನ್ನ ನೋಡಿದ್ರೆ ನಮ್ಮ ಜೈನ ಧರ್ಮಕ್ಕೆಲ್ಲ ಇಡೀ ಸನಾತನ ಎಲ್ಲ ಧರ್ಮಗಳಿಗೂ ಗುರುಗಳ ಆಶೀರ್ವಾದ ಇರಲಿ ಅಂತೇಳಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.